55,000 ಹೆಕ್ಟೇರ್ನಲ್ಲಿ ಮಾವು ಬೆಳೆ ಇದೆ. ಈ ಬಾರಿ ಅರ್ಧಕ್ಕರ್ಧ ಇಳುವರಿ ಕುಸಿತ ಆಗಿರುವಂಥದ್ದು. ಈ ವರ್ಷ ಜಿಲ್ಲೆಯಲ್ಲಿ 2ರಿಂದ 3 ಲಕ್ಷ ಟನ್ ಇಳುವರಿ ನಿರೀಕ್ಷೆ ಇರುವಂಥದ್ದು. ರಾಜ್ಯ ಸರ್ಕಾರ ಮಾವು ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಅನ್ನು ಘೋಷಿಸುವಂತೆ ಮಾವು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರು ಆಗ್ರಹಿಸಿದ್ದಾರೆ. ಇದು ಬರೀ ನಮ್ಮ ರಾಜ್ಯಕ್ಕೆ ಸಪ್ಲೈ ಆಗುವಂಥದ್ದಲ್ಲ, ದೇಶ ವಿದೇಶಗಳಿಗೂ ಕೂಡ ಸಪ್ಲೈ ಆಗುತ್ತೆ ಇಲ್ಲಿನ ಮಾವು. Because ತುಂಬಾ ಪ್ರಸಿದ್ಧಿಯನ್ನ ಪಡೆದಿದೆ ಕೋಲಾರದ ಮಾವು. ಸಾಕಷ್ಟು ತರತರವಾಗಿರುವಂತ ಮಾವಿನ ಹಣ್ಣುಗಳನ್ನ ಬೆಳೆಯಲಾಗುತ್ತೆ. ಆದ್ರೆ ಈ ಬಾರಿ ಕಾಯಿ ಕಟ್ಟದಲ್ಲೇ ಇರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತದೆ, ಇಳುವರಿ ಕಡಿಮೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ಲಿನ ಮಾವಿನ ಬೆಳೆಗಾರರು.
ಅದರದ್ದೇ ಎಲ್ಲ ಬೆಳೆ ನಾಶ ಆಗೋಗುತ್ತೆ, ಫಸಲು ಬರೋಲ್ಲ, ಎಲ್ಲ ಸೈಜ್ ಕ್ವಾಲಿಟಿ ಬರೋಲ್ಲ. ಇದರಿಂದ ರೈತರಿಗೆಲ್ಲ ಅನ್ಯಾಯ ಆಗ್ತಾ ಇದೆ. ಇದು ಏನು 60% ಉದುರ್ತಾ ಇದೆ, 40% ಇದೆ ಅಷ್ಟೇ. 60% ಎಲ್ಲ ಡ್ರಾಪ್ ಆಗೋಗಿದೆ, 40% ಇದೆ. 40%ಅಲ್ಲಿ ಇನ್ನು ಲಾಸ್ಟ್ವರೆಗೂ ಮಂಡಿ ಹೋಗೋಲ್ಲೇ 20% ಹೋಗುತ್ತೆ, 20% ಉಳೀತದೆ.
ಒಂದು ವರ್ಷದಿಂದ ಮಾವಿನಕಾಯಿ ಸೀಸನ್ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆದಾಗ, ಹಾರ್ವೆಸ್ಟಿಂಗ್ ಮುಗ್ದಾಗಿಂದನೂ ಇಲ್ಲಿವರೆಗೂ ಮಳೆ ಬೀಳಲಿಲ್ಲ. ಭೂಮಿಯಲ್ಲಿ ಉಷ್ಣಾಂಶ ಜಾಸ್ತಿ ಇದೆ, ಹೀಟ್ ಜಾಸ್ತಿ ಇರೋದ್ರಿಂದ, ಮೇಲ್ಗಡೆನೂ ಬಿಸಿಲು ಜಾಸ್ತಿ ಇರೋದ್ರಿಂದ ಅದು ಏನಾಗ್ತಾ ಇದೆ, ಹೂವು ಎಲ್ಲ ಉದುರ್ತಾ ಇದೆ. ಹೂವು ಉದುರಿ ಕಾಯಿ ಕಚ್ಚುತ್ತಾ ಇಲ್ಲ. ಕಾಯಿ ಕಚ್ಚಿದಿರ ಹೂವು ಎಲ್ಲ ಉದುರೋದ್ರೆ ಆವಾಗ ಇಳುವರಿ ಆಟೋಮೆಟಿಕ್ಲಿ ಕಮ್ಮಿ ಆಗುತ್ತೆ. ಅದಕ್ಕೆ ಮುಖ್ಯವಾದ ಕಾರಣ ಈ ಸಲ ಡಿಸೆಂಬರಲ್ಲಿ ಬರಬೇಕಾದಂಥ ಹೂವು ಈಗ ಫೆಬ್ರವರಿಯಲ್ಲಿ ಬಂದಿದೆ. ಒಂದು ತಿಂಗಳು ಮಾವಿನ ಫಸಲು ಲೇಟ್ ಆಯಿತು. ಆ ಲೇಟ್ ಆಗಿದ್ದು ಒಂದು ರೀಸನ್ಗೆ ಟೆಂಪ್ರೇಚರ್ ಜಾಸ್ತಿ ಆಗಿ ಇವತ್ತು ಹೂವು ಎಲ್ಲ ಉದುರೋಗ್ತಾ ಇದೆ, ಕಾಯಿ ಕಚ್ಚುತ್ತಾ ಇಲ್ಲ.
ಇದು ಪಿಂದೆ ಉದುರುವಂಥದ್ದು ಸಾಮಾನ್ಯವಾಗಿ ನೈಸರ್ಗಿಕವಾಗಿರುವಂಥದ್ದು. ಅದು ಯಾಕಂತಂದರೆ ಮಾವಲ್ಲಿ 1000ಕ್ಕೆ ಒಂದೇ ಹೂವು ಕಾಯಿ ಕಚ್ಚುವಂಥದ್ದು, 0.01% ಅಷ್ಟೇ ಸಕ್ಸಸ್ ರೇಟ್ ಇರ್ತದೆ. ಬಟ್ ಈ ವರ್ಷ ಸ್ವಲ್ಪ ಈ ಬಿಸಿಲಿಗೆ ಸಿಕ್ಕಿರೋದ್ರಿಂದ ಈ ಹಂತ, ಯಾಕಂದರೆ ಈ ವರ್ಷ ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈ ಹೂ ಬಿಡುವಂಥದ್ದು ಒಂದು ತಿಂಗಳು ಲೇಟಾಗಿದೆ, ಹಾಗಾಗಿ ಬಿಸಿಲಿಗೆ ಸ್ವಲ್ಪ ಉದುರುವ ಪ್ರಮಾಣ ಹೆಚ್ಚಾಗ್ತಾ ಇದೆ. ಸೊ ಅದನ್ನು ತಡೆಗಟ್ಟಲಿಕ್ಕಾಗಿ ಪ್ಲಾನೋಫಿಕ್ಸ್ ಅಂತ ಸಿಗುತ್ತೆ, NA ಅಂತ ಹೇಳಿ, ಅದನ್ನು 20 ppmನಷ್ಟು ಹಾಕೊಂಡು ಸಿಂಪರಣೆ ಮಾಡೋದ್ರಿಂದ ಈ ಹೂವು ಮತ್ತು ಪಿಂದೆ ಉದುರುವಿಕೆ ಏನಿದೆ ಅದರ ಪ್ರಮಾಣದಲ್ಲಿ ಸಾಕಷ್ಟು ಕಡಿಮೆ ಆಗ್ತದೆ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕೋಲಾರದ ಪ್ರತಿನಿಧಿ ರಘುರಾಜ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ರಘುರಾಜ್, ಇಲ್ಲಿ ಸಮಸ್ಯೆ ಏನು ಅನ್ನುವಂಥದ್ದನ್ನು ನೋಡ್ತಾ ಇದ್ವಿ. ಸೊಲ್ಯೂಷನ್ ಹುಡುಕುವಂತ ಪ್ರಯತ್ನವನ್ನ ಕೂಡ ಮಾಡಬೇಕಾಗಿತ್ತು ತೋಟಗಾರಿಕೆ ಇಲಾಖೆ ಅಥವಾ ಕೃಷಿ ಇಲಾಖೆಯವರು. ಅದಕ್ಕೆ ಸೊಲ್ಯೂಷನ್ ಹುಡುಕಿದಾರ? ಅಲ್ಲಿರುವಂತ ರೈತರಿಗೆ ಅದನ್ನ ಸೊಲ್ಯೂಷನ್ ಅಂದ್ರೆ ಅದು ಏನು ಹೇಳ್ತಾ ಇದ್ರು, ಕೆಲವೊಂದು ಕೀಟನಾಶಕಗಳನ್ನ ಹಾಕುವಂತ ನಿಟ್ಟಲ್ಲಿ ಅಥವಾ ಕೆಲವೊಂದು ಅಂದ್ರೆ ಔಷಧಿಯನ್ನ ಸಿಂಪಡಿಸುವಂತ ನಿಟ್ಟಲ್ಲಿ ಅದ್ರ ಬಗ್ಗೆ ಅರಿವನ್ನ ಮೂಡಿಸುವಂತ ಕೆಲಸ ಆಗ್ತಾ ಇದೆಯಾ ಆ ಭಾಗದಲ್ಲಿ?
ಪೃಥ್ವಿರಾಜ್, ಕೋಲಾರ ಜಿಲ್ಲೆ ಏನು ಮಾವು ಬೆಳೆದ್ರಲ್ಲಿ ರಾಜ್ಯಕ್ಕೆ ನಂಬರ್ 1 ಅಂತಕ್ಕಂಥ ಒಂದು ಹಣೆಪಟ್ಟಿಯನ್ನ ಹೊತ್ಕೊಂಡಿರುವಂತ ಜಿಲ್ಲೆ. ಆದ್ರೆ ಇಲ್ಲಿ ಆಗ್ತಾ ಇರುವಂತಹ ಏನು ಹವಾಮಾನ ವೈಪರೀತ್ಯಗಳಿಂದಾಗಿ ಏನು ಕ್ರಮೇಣವಾಗಿ ವರ್ಷದಿಂದ ವರ್ಷಕ್ಕೆ ರೈತರಿಗೆ ಸಾಕಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಕಳೆದ ವರ್ಷ ರೈತರಿಗೆ ಮಚ್ಚ ರೋಗ ಕಾಡಿತ್ತು. ಈಗ ಬಿಸಿಲಿನ ಒಂದು ತಾಪಮಾನಕ್ಕೆ ಏನು ಗಿಡದಲ್ಲಿ ಬಿಟ್ಟಿರ್ತಕ್ಕಂಥ ಹೂವು ಮತ್ತೆ ಪಿಂದೆಗಳು ಕ್ರಮೇಣ ಉದುರುತ್ತಾ ಇದೆ. ಭಾಗಶಃ ಸುಮಾರು ಒಂದು 50ರಿಂದ 60ರಷ್ಟು ಭಾಗದಷ್ಟು ಈಗಾಗಲೇ ಎಲ್ಲಾ ಒಂದು ಹೂವು ಮತ್ತೆ ಪಿಂದೆಗಳು ಉದುರೋಗ್ತಾ ಇದೆ. ಆದ್ರೆ ಅಧಿಕಾರಿಗಳು ಅಂದ್ರೆ ವಿಜ್ಞಾನಿಗಳ ಪ್ರಕಾರವಾಗಿ ಎಲ್ಲಾ ಹೂವು ಕೂಡ ಖಂಡಿತ ಉದುರಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಎಲ್ಲಾ ಹೂವು ಕೂಡ ಖಂಡಿತ ಉದುರೋಗ್ತಾ ಇದೆ. ಈ ಬಗ್ಗೆ ಖಂಡಿತ ಸರ್ಕಾರ ಗಂಭೀರವಾಗಿ ಒಂದು ಯೋಚನೆಯನ್ನ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಇವರಿಗೆ ಸಿಂಪಡಣೆ ಮಾಡ್ತಕ್ಕಂತ ಒಂದು ಔಷಧಿಯ ಒಂದು ಮಾದರಿ ಸಲಹೆಗಳನ್ನ ಈಗಾಗಲೇ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಮತ್ತೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಕೊಡ್ತಾ ಇದ್ದಾರೆ. ಆದ್ರೆ ಇಂಥ ಒಂದು ನಿಟ್ಟಿನಲ್ಲಿ ರೈತರಿಗೆ ಉಚಿತವಾಗಿ ಇಂಥ ಒಂದು ಸೋಂಕು ಮತ್ತು ಸಿಂಪಡಣೆ ಒಂದು ಔಷಧಿಯನ್ನ ಸರ್ಕಾರ ಉಚಿತವಾಗಿ ಕೊಡುವಂತ ಕೆಲಸ ಕೂಡ ಮಾಡ್ಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಹಿಂದೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಏನೋ ಒಂದು ಮಾವು ಸಂಬಂಧಪಟ್ಟಂತ ಕೈಗಾರಿಕೆಗಳನ್ನ ತೆರಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ರೈತರು ಸಾಕಷ್ಟು ಒಂದು ಹೋರಾಟಗಳನ್ನ ಮಾಡಿದ್ರು. ಸರ್ಕಾರಕ್ಕೂ ಕೂಡ ಒಂದು ಒತ್ತಾಯ ಕೂಡ ಮಾಡಿದ್ರು. ಆದ್ರೆ ಸರ್ಕಾರ ಈ ಬಗ್ಗೆ ಯಾವುದೇ ತರ ಒಂದು ಗಂಭೀರ ಚಿಂತನೆ ಮಾಡಿಲ್ಲ. ಆದ್ರೆ ಇಲ್ಲಿ ಆಗ್ತಾ ಇರುವಂತಹ ರೈತರಿಗೆ ಆಗ್ತಿರೋ ಸಮಸ್ಯೆಗಳ ಬಗ್ಗೆ ಖಂಡಿತ ಸರ್ಕಾರ ಗಮನ ಹರಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ವಾರ್ಷಿಕ ಸುಮಾರು 5ರಿಂದ 6 ಲಕ್ಷ ಟನ್ ಮಾವು ಇಳುವರಿ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಮತ್ತೆ ವಿದೇಶಕ್ಕೂ ಕೂಡ ಕೊಡುಗೆ ಕೊಡ್ತಾ ಇರುವಂತಹ ಒಂದು ಕೀರ್ತಿ ಕೋಲಾರ ಜಿಲ್ಲೆಯದಾಗಿದೆ. ಹಾಗಾಗಿ ಸರ್ಕಾರ ಖಂಡಿತ ಗಂಭೀರವಾಗಿ ಈ ಒಂದು ಸಮಸ್ಯೆನ ಪರಿಗಣಿಸಿ ಇಲ್ಲಿ ರೈತರಿಗೆ ಅಡಿಷನಲ್ ಆಗಿ ಏನೆಲ್ಲ ಮಾಡ್ಬೋದಾಗಿ ಸರ್ಕಾರ ಮಾಡ್ಬೋದು. ಕೇವಲ ಒಂದು ಹೇಳಿಕೆ ಕೊಡೋದು ಮತ್ತೆ ಪತ್ರಿಕೆ ಹೇಳಿಕೆಯನ್ನು ಕೊಡುವಂತದ್ದು ಮತ್ತೆ ಒಂದು ಮಾಧ್ಯಮ ಹೇಳಿಕೆಯನ್ನು ಬಿಡುಗಡೆ ಮಾಡುವಂತದ್ದು ಅಂತದೇ ಬಿಟ್ರೆ ತೋಟಗಾರಿಕೆ ಇಲಾಖೆ ವತಿಯಿಂದ ರೈತರಿಗೆ ಒಂದು ಸಬ್ಸಿಡಿ ದರದಲ್ಲಾಗಿರುವುದು ಔಷಧಿಗಳನ್ನು ಕೊಡುವಂತದ್ದು ಯಾವುದೇ ತರ ಕೆಲಸ ಆಗ್ತಾ ಇಲ್ಲ. ಖಂಡಿತ ಸರ್ಕಾರ ಈ ಬಗ್ಗೆ ಗಂಭೀರ ಒಂದು ಚಿಂತನೆ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ವಾರ್ಷಿಕವಾಗಿ ಇಲ್ಲಿರ್ತಕ್ಕಂಥ ರೈತರು ಮಾವು ಬೆಳೆನೆ ಅವಲಂಬನೆ ಮಾಡಿರ್ತಕ್ಕಂಥ ರೈತರು ಏನೋ ಸುಮಾರು ಒಂದು 50,000ಕ್ಕೂ ಹೆಚ್ಚು ಜನ ಈ ಒಂದು ರೈತರು ಈ ಒಂದು ಮಾವು ಬೆಳೆ ಮೇಲೆ ಆಧಾರವಾಗಿದ್ದಾರೆ.
ಈ ಸಮಸ್ಯೆಯನ್ನ ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನ News18 ಮಾಡಿದೆ.
ಹಾಗಾಗಿ ಸರ್ಕಾರ
ಇದಕ್ಕೆ ಯಾವ ರೀತಿಯಾಗಿ ಸ್ಪಂದಿಸಿ ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸವನ್ನ ಮಾಡ್ತಾರೆ ಅನ್ನುವಂಥದ್ದನ್ನ. ಧನ್ಯವಾದ ರಘುರಾಜ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.